ನೋಡಿ, ಈಗ ಯಾವುದೇ ಟೀಚರಿಗೆ ಎದುರೆದುರು ಮಾತಾಡ್ಬಾರ್ದು. ಯಾಕೆ ಗೊತ್ತದ? ಅವ್ರು ಏನು ಮಾಡಿದ್ರು ನಮ್ಗೆ ಒಳ್ಳೇದಕ್ಕೆ ಮಾಡ್ತಾರೆ, ಓಕೆನಾ? ನೀಬ್ರು ಎದೆದ್ರ ಮಾತಾಡಲ್ಲ ಟೀಚರ್ಗಳಿಗೆ.
मैं तो नहीं।
ಹ್ಞೂ, ಗುಡ್. हाँ, इसका सारा काम फोन में ही है भाई. ನಾಚ್ಕೋತಾನೋ ಇವನ್ ದೋಸ್ತ. ಹಾಂ, ತ್ರಿಷಾ ಫ್ಯಾಷನ್ ಅವ್ರಿಗೂ ಸಪೋರ್ಟ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಅವ್ರ ಐಡಿನೂ ಫಾಲೋ ಮಾಡಿರಿ, ನನ್ನ ಐಡಿನೂ ಫಾಲೋ ಮಾಡಿರಿ ಹೇಳಕ್ಕಂತ ಇಷ್ಟಪಡ್ತೀನಿ. ಡ್ರೆಸ್ ಮಾತ್ರ ಭಾರಿ ಒಳ್ಳೆ ಕ್ವಾಲಿಟಿ ಅವ ರೀ. ಒಂದ್ಸಲ ಚೆಕ್ಔಟ್ ಮಾಡಿರಿ ತೊಗೊಂಡು ಕೇಸಿಂದ್ರ ಎಲ್ಲರೂ ನೋಡ್ರಿ, ಓಕೆನಾ? ಹಾಂ, ಖಾ ಖಾ. ನೋಡಿ, ನಾ ಈಗ ಎಲ್ಲ ಕಟ್ ಮಾಡಿಟ್ಟಿನಿ ಈಗ.
फॉलोअर्स लग गई।
ವಾಪಸ್.
क्राउन अब यहाँ से लूँगी, फिर इसको बैक कॉम्बिंग करूँगी, ठीक है? फिर क्योंकि।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning.
ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಂತ, ಹೌದಲ್ಲ?
ಹ್ಮ್.
ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಎದ್ದಿನ್ರಿ ನಾ ಈಗ ಬಡ ಬಡ ಈಗ ಎಲ್ಲ ಕೆಲಸ ಮಾಡ್ಕೊಂಡು ಇಲ್ಲಿ ಕರಿಚಾ ಮಾಡಿ ಕೇಸಿಂದ್ರ ಕೊಟ್ಟಿ ನೀರು ಕುಡ್ದು ಆಫೀಸ್ಗೆ ಹೋಲತ್ತಾರ. ಚಿಕ್ಕಣ್ಣನು ಎದ್ದನ್ ರೆಡಿ ಆಲತ್ತಾನ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದಂತ ನೋಡಮ್ಮಂತ. ಈಗ ನೋಡ್ರಿ, ನಾನು ಮಿಕ್ಕಣ ಇಬ್ರು ಕಲ್ತ್ ಕೇಸಿಂದ್ರ ಈಗ ಚಾ ಕುಡ್ಲಿಕತ್ತಿ. ಅವನು ಫ್ರೆಶ್ ಆಗ್ಯಾನ.
Good morning guys.
ಈಗ ಚಿಕ್ಕನು ಹೋದ ಅವ್ರ ಪಪ್ಪನೂ ಹೋದ ನೋಡ್ರಿ. ಇವೆಲ್ಲ ಈಗ ಹಾಸಿಗೆ ಅದು ಜಾಡಿಸ್ಬೇಕು ಚಂದ. ಇವೆಲ್ಲ ಹಾಸಿಗೆ ತೆಗಿಬೇಕು, ಇವ ಹೋದ್ಬೇಕು ಮಾಡ್ತೀನಿ ರೀ. ಫಸ್ಟ್ ಹಾಸಿಗೆ ತೆಗಿತೀನಿ, ಆಮ್ಯಾಗ ಏನು ಮಾಡ್ತೀನಿ, ಭಾಂಡೆ ಅದು ತೊಳಿತೀನಿ ರೀ. ಆಮ್ಯಾಗ ಕಸ ಗುಡಿಸಿ ಮನೆ ಅದು ಒರೆಸ್ಕೊತೀನಿ ರೀ. ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ತೀನಿ. ಯಾಕಂದ್ರೆ ಸಂತೋಷ ಎಬ್ಸ್ಲೇ ಇಲ್ಲರಿ ನನಗೆ ಇವತ್ತು. ಯಾಕಂದ್ರೆ ನನಗೆ ಮತ್ತೆ ಫೀವರ್ ಹೊಂಟಿತ್ತು ರೀ ರಾತ್ರಿ, ಅದಕ್ಕೋಸ್ಕರ ನನಗೆ ಎಬ್ಬಸ್ಲಿಲ್ಲ. ಬೆಳಗ್ಗೆ ಅಂದ್ರೆ ಪಾರಗಳಿಗೆ ರೈಸ್ ಮತ್ತು ದಾಲ್ ಇತ್ತಲ್ಲ ರೀ, ಅದೇ ಗರಂ ಮಾಡ್ಕೇಸಿ ಅದೇ ಟಿಫಿನ್ ಕಟ್ಕೇಸಿಂದ ಇಟ್ಬಿಟ್ಟ ನೋಡ್ರಿ. ಅಲ್ಲಿ ಮಿಕ್ಕಣಗ್ನು ಇಟ್ಟಾನ ಫ್ರಿಜ್ ಮ್ಯಾಗ, ಚಿಕ್ಕಣ್ಣಂಗೂ ಕೊಟ್ಟು ಕಳ್ಸ್ಯಾನ ನೋಡ್ರಿ. ತೊ ಈಗ ನಾನು ಮಾಡ್ತೀನಿ, ಬುಕ್ಕುಳು ಭಾಂಡೆ ಅವರಿ ಫ್ರೆಂಡ್ಸ. ಬಂದರೆ ತಿಕ್ತೀನಿ ನನ್ನ, ಬಟ್ ಬೇಡ. ನಾನು ಏನು ಮಾಡ್ತೀನಿ, ಹಾಸಿಗೆ ತೆಗೆದು ಫಸ್ಟ್ ಭಾಂಡೆ ತಿಕ್ಕಿ ಆಮೇಲೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಸ್ನಾನ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಎಲ್ಲ ಜಲ್ದಿ ಜಲ್ದಿ ಕೆಲಸ ಮಾಡ್ತೀನಿ, ಆಮ್ಯಾಗ ಅಡುಗೆ ಅದು ಮಾಡ್ತೀನಿ. ಓಕೆ ಮಮ್ಮ? ಹಾಂ, ಸರಿ ತಿನ್ನು. ನಮ್ಮ ಮಿಕ್ಕಣ ತಿಲ್ಲತ್ತಾನ ನೋಡ್ರಿ. ಈಗ ಸ್ಕೂಲಿಗೆ ಹೋಲತ್ತಾನವ. ನನಗೂ ಗೋಲಿ ಅದು ತಗೋದದ. ಏನು ಲೈಫ್ ಆಗಿ ಹೋಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಜರನು ಲೈಫ್ನಾಗ ಏನು ಎಕ್ಸೈಟ್ಮೆಂಟ್ ಅನ್ನೋದೇ ಉಳ್ಕೊಂಡೇನು ನೋಡ್ರಿ. ನಂದರೆ ಏನು ವಿಚಾರ ಭೀ ನೋಡ್ರಿ. ಇಷ್ಟು ಭಾಂಡನೂ ತೊಳೆದು ಕೆಸಿನ ಶಿಸ್ತನತ ಇಟ್ಬಿಟ್ಟಿನಿ. ಇಲ್ಲೆಲ್ಲ ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೆಸಿದ್ರೆ ನೀರು ಹಾಕಿಟ್ಟಿನಿ. ಮಿಕ್ಕು ಬಂದ್ಬಾಗ ಸ್ನಾನ ಮಾಡ್ತಾನಂತ ಕೆಸಿನ. ಈ ಕಡೆ ನೋಡಿ, ಇಷ್ಟು ಬಟ್ಟೆ ಗಿಟ್ಟಿನೂ ಎಲ್ಲ ಮಡಚಿ ಮಾಡಿ ನೀಟಾಗಿ ಇಟ್ಬಿಟ್ಟಿನಿ. ಈ ಕಡೆ ಹಾಸಿಗೆ ಇಟ್ಟೀನಿ, ಈ ಕಡೆ ಎಲ್ಲ ಸಾಮಾನುಗಳು ಇಟ್ಟೀನಿ. ಯಾಕಂದ್ರೆ ಇವೆಲ್ಲ ನಮ್ಮ ರಾಷನ್ಗಳು, ಇವೆಲ್ಲ ಡಬ್ಬ ಡಬ್ಬಿ ಎಲ್ಲ ಇತ್ತು ಒಕ್ಕಾಟ್ಬಿಡ್ತೀನಿ ರೀ ಎಷ್ಟು ಇದ್ದೀವಿ ಎಲ್ಲಾನು. ಸೊ ಆಲ್ಮೋಸ್ಟ್ ಮನೆಗಿಂದ ಎಲ್ಲ ಕೆಲಸ ಆಯ್ತು ನೋಡ್ರಿ ನಂದು. ಹಾಸಿಗೆ ಅದು ಎಲ್ಲ ತೆಗ್ದು ಕಸ ಗುಡಿಸ್ಕೊಂಡು ಎಲ್ಲ ನೀಟಾಗಿ ಇಟ್ಬಿಟ್ಟಿನಿ ನೋಡ್ರಿ. ನಾನೀಗ ರೆಡಿ ಆಗ್ತೀನಿ. ಈಗ ನಾನು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ನೋಡ್ರಿ ಫ್ರೆಂಡ್ಸ್. ಈಗ ನಾನು ಸ್ವಲ್ಪ ರೆಡಿ ಅದು ಆಗ್ತೀನಿ, ಸ್ವಲ್ಪ ನಾಷ್ಟ ಮಾಡ್ತೀನಿ, ಆಮೇಲೆ ಗೋಲಿ ಅದು ನುಂಗ್ ಕೆಸಿನ ರೆಡಿಯಾಗಿ ಕ್ಲಾಸಿಗೆ ಹೋಗ್ತೀನಿ.
ಯಾಕಂದ್ರೆ ಸುಮ್ಮನೆ ಮನ್ಯಾಗ ಕುಂತಾರೆ, ಸುಮ್ಮನೆ ಕುಂದ್ರದಲ್ಲತ್ತ ಸಂತೋಷ ಅಲ್ಲತ್ತ. ಸುಮ್ಮ ಒಂದು ಎರಡು ತಾಸಿಗೆ ಹೋಗುವ, ಸುಮ್ಮ ಹೋಗುವ ಹೋಗುವ ಅಂತ ಕೇಸಿನ ಕೆಲಸ ಮಾಡಲಿಲ್ಲ ಅಂದ್ರೆ ಬಿತ್ತು ಮುಖ ನೋಡ್ಲತ್ತಿರಲ್ರಿ ಹೆಂಗಾಗ್ಯದ. ಅದ್ರ ಬೇರೆ ಇದು ಹಬ್ಬ ಅದ ರೀ ಫ್ರೆಂಡ್ಸ್. ಯಾಕಂದ್ರೆ ಇವತ್ತು ಮಕ್ಕಳದವ್ರ ಮ್ಯಾಗ ಉಪವಾಸ ಇರ್ತಾರೆ, ತಾಯಿದವ್ರು ಈ ಕಡೆ ಸೈಡ್. ಬಟ್ ನಾವಂತೂ ಕರ್ವ ಚೌತ್ ಮಾಡಲ್ಲ, ಅದನ್ನ ಇರಲ್ಲ. ಬಟ್ ಸುಮ್ ಅದಿನ ಅಷ್ಟು ರೆಡಿ ಆಗಿ ಕುಂತೀನಿ. ಬಟ್ ಇವತ್ತು ಏನೂ ಆಗಲ್ಲ ಆಗ್ಯದ ನೋಡ್ರಿ ನನ್ನ ಕೈ ನಿಂತ. ಅಕ್ಲೇಶಲ್ಲಿ ಹೋದ್ವಾಗ ಸ್ವಲ್ಪ ಖುಷಿ ಖುಷಿ ನಗ್ತೀವ್ರಿ, ಕುಂದಿರ್ತೀವ್ರಿ ಕ್ಲಾಸ್ನಾಗ. ಅದಕ್ಕೋಸ್ಕರ ಹೋಲತ್ತೀನಿ ನೋಡ್ರಿ ನಾನು. ನೋಡ್ರಿ, ನಾ ಈಗ ಕ್ಲಾಸಿಗೆ ಹೋಲಕ್ಕೀಗ ರೆಡಿ ಆಗ್ಬಿಟ್ಟು ನೋಡ್ರಿ. ಈ ಕುರ್ತಿ ಹಾಕೊಂಡು ಏನು ರೆಡ್ ಕಲರ್ದು ವಿತ್ ಮಸ್ತ್ ಅಂತ ರೆಡಿ ಆಗ್ಬಿಟ್ಟು ನೋಡ್ರಿ. ಬರೀಗ ಕ್ಲಾಸಿಗೆ ಹೋಗಮ್ಮೆ ಫುಲ್ ಎಕ್ಸೈಟ್ಮೆಂಟ್ದಾಗ ಹೋಲತ್ತೀನಿ ರೀ. ಬರಕ್ಕೆ ಹೆಂಗೆ ಬರ್ತೀನಿ ನೋಡಮ್ಮ, ಹೌದಿಲ್ಲ? ಇಲ್ಲಿ ನೋಡ್ರಿ, ಈಗ ಕ್ರಿಂಪಿಂಗ್ ಮಾಡೋದು ನಡ್ದದ. ಈ ಕಡೆ ಅಂದ್ರೆ ಈ ಕಡೆ ಹೇರ್ ಡ್ರೈ ಮಾಡ್ಲತ್ತಾರ, ಸ್ಟ್ರೇಟ್ನಿಂಗ್ ಮಾಡ್ಲತ್ತಾರ. हाय कर दो. उधर उधर ही जा रही है, शर्म शर्म आ रही है. आप आप बोला भाई, कैमरा तुम्हारी तरफ.
हाय
क्या बोला? हेयर कलर को कितने पैसे बोला? वो मैम से पूछ लेना एक बार यार, मेरे पास सारे।
हेलो गाइस, अभी जो है अंबिका दीदी क्रिम्पिंग कर रही है। उधर की जो साइड्स है वो खुशबू दीदी ने की है और इधर की साइड अंबिका दीदी कर रही है। ये देखो कितना आराम आराम से। और
और पिज्जा करवा रही है।
फिजा बैठ के बस करवा रही है बेचारी को, डर रहा है कि मेरे को कुछ चिल्लाना दे। लास्ट क्रिम्पिंग है ये कंप्लीट हो चुकी है। देखो इनके बाल कितने हैवी हो गए हैं क्रिम्पिंग करने से। अब इनका अब हेयर स्टाइल होगा, ठीक है।
हम्म हाँ, ಈಗ ಮಸ್ತ್ ಅನ್ನತ್ತೆ ಕ್ರಿಂಪಿಂಗ್ ಆಗ್ಯದ. ಈಗ ರೇಣು ಮ್ಯಾಮ್ ರೆಡಿ ಆಗ್ಯದ.
पूजा नहीं कर सकते शाम शाम तक पूजा करेंगे
मैम को दिखाओ, कमर पे हाथ रख के खड़े हैं हमारी मैम. तो मैम कम, चलो चलो, सारे साइलेंट हो जाओ, मैम क्लास कर रहे हैं.
और शाम को कौन सा पकड़ रहे हैं, बस भगवान के मंदिर को नहीं करते हैं। हाँ, बस मंदिर में जाके पूजा नहीं करते।
वाह, ये तो माता रानी बन गई.
हाँ, ये क्राउन पफ होता है। ये ये फुल पफ होता है जो आगे बनता है, यहाँ से जो बनता है वो क्राउन पफ होता है।
ज्यादातर वही चलता है ना, क्राउन क्राउन
हम्म
हाँ वही चलता है क्योंकि हेयर स्टाइल वो
वाला। हाँ,
ವಿಡಿಯೋ ನಮ್ಮ ಮ್ಯಾಮ ಪಫ್ ಮಾಡೋದು ಕಲಿಸ್ಲತ್ತಾರ ನೋಡ್ರಿ. ಇದು ನಮ್ಮ ಮ್ಯಾಮ್ ಭಾಳ ಕ್ಯೂಟ್ ಹಳ ಇಲ್ರಿ. सब बोलते तुम्हारी मैम ना मैम की जैसे नहीं है, फ्रेंड की तरह रहती है, इसलिए
क्या करूँ मैं, डंडे लेके पीटने लग जाऊँ मैं?
अब वो एक ही बची है. लेकिन नहीं, सभी बोलते हैं कि आपकी मैम ना अच्छी है तो सीखने के लिए भी मन लगता है करके.
वही अब मैम खाटू श्याम से वो मंगाना पड़ेगा, वहाँ डंडा मिलता है बहुत अच्छा अच्छा।
नहीं, एक होता है ना जैसे टीचर वाला एटीट्यूड नहीं है, बोलते सब लोग कि मन भी नहीं करता सीखने का फिर बाद में यार चलो रहने दो, ऐसा वाला सीन नहीं है हमारे पास में.
वैष्णो देवी में मिलता है। आप इसको चोटी भी दे सकते हो, आप जूड़ा भी कर, आगे से सेम ही रख दो, कोई दिक्कत नहीं।
जूड़ा जूड़ा भी दे सकते।
और क्या कर रही है?
ट्विस्टिंग, चाहे ट्विस्टिंग कर लो चाहे वो वाला कर लो। फ्रेंच फ्रेंच बना
कितने सा, बस ये पफ बन गया, जो मर्जी हेयर स्टाइल बनाऊं वो बोल रहे हैं वो.
ये रहने दो, देना क्लिप।
दोनों तरफ से लगा लो ना.
मैम ऐसे सीधा लगाऊं क्या ऐसे स्ट्रेट में ऐसे लगाऊं?
नहीं,
ऐसे ಈಗ ಟ್ವಿಸ್ಟ್ ಮಾಡಕತ್ತಾರ ನೋಡ್ರಿ ಅದಕ್ಕೆ.
सिंपल करना है,
ये मुझे आता है, <laughs> ये मुझे बड़ा अच्छा लगता है ये वाला।
अच्छा, ये मुझे भी आता है।
इजी है।
हाँ, ये बहुत इजी है।
पांच वाला भी होता है।
पांच वाला, पांच वाले मैं कंफ्यूज हो जाती हूँ।
हाँ,
तो पांच वाले में मैम क्या कम इधर से फिर वो एक इधर से एक इधर से।
इसे चौड़ी बनेगी छोटी, बस ये नीचे नीचे ही करना है इसको, ऊपर से नहीं लेना।
हाँ, वो ज़्यादा ऊपर नहीं करना होता, अच्छा अच्छा भी नहीं लगता।
हम्म
अच्छा, नीचे की साइड से लेना है।
फिर अच्छे से उसके बाद स्प्रे कर दो और टिके रहेंगे फिर।
हम्म।
देखो क्लास खत्म हो गया, अब हम घर जा रहे हैं। चलो बाय बाय। ನೋಡ್ರಿ ಮನೆಗೆ ಹೊಂಟೀನಿ।
हम भी जा रहे हैं अभी।
चलो बाय बाय। थोड़ा मैम से बात करके जाना और ये सब साइड में कर लेना जो जो मैम का है वो, ठीक है। ये क्रिम्पिंग मशीन लेके गई है, रख के गई, देखना
Bye bye.
क्या क्या खाने में है, खाने में क्या क्या है।
Palak paneer
ma'am आप क्या लेके आई हो?
आलू गोभी।
ओहो, ಇಲ್ಲಿ ನೋಡ್ರಿ ಎಲ್ಲರದ್ದು ಈಗ ಲಂಚ್ ನಡ್ದದ। उसका तो टिफिन ही नहीं खुल रहा। चलो सबको बाय बाय, मस्त खाना खाओ सारे। नहीं नहीं तुम लोग खाओ, मैं घर जा रही हूँ। ನೋಡ್ರಿ ಇಲ್ಲಿ ನಮ್ಮ ಸಾಬನು ಬಂದ ನೋಡ್ರಿ ಈಗ ಸ್ಕೂಲ್. ಏನು ಕೈ ನಿಂದ ಬರೀತಿ ಏನು ಮುಖದ ನಿಂದ ಬರೀತಿ?
ಏನ್
ಕುಂದ್ರಿ, ಕೆಟ್ಟ ಚಾವು ಆಗ್ಯದ ನೋಡ್ರಿ, ಕೆಟ್ಟ ಚಾವು ಆಗ್ಯದ.
ಇದರೇನ ಇದ್ರ ನನಗೆಲ್ಲ ಕಾಮನ್ ಅವ, ಕಾಮನ್ ಇವೆಲ್ಲ. ತಂದು ನಂಗೆ ನೋಡ ಹೆಂಗತ್ತ ಪೂರಾ ಕೈ. ಮಮ್ಮಿ ಈಗ ಪುಲಾವ್ ಮಾಡ್ಲತ್ತಳ
ಹ್ಮ್
ಅಂದ್ರ ಪುಲಾವ್.
ಪುಲಾವ್ ಸಲುವಾಗಿ ಎಲ್ಲ ಇಲ್ಲಿ ಪ್ರಿಪ್ರೇಷನ್ ನಡ್ದದ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಮತ್ತಂದ್ರೆ ಟೊಮೆಟೊ ತೊಗೊಂಡಿನಿ, ಆಲೂಗಡ್ಡೆ ತೊಗೊಂಡಿನಿ, ಮೆಣಸಿನ್ಕಾಯಿ, ಬೀನ್ಸ್, ಮತ್ತಂದ್ರೆ ನೋಡ್ರಿ ಇಲ್ಲಿ ಚಕ್ಕಿ ಲವಂಗ ಎಲ್ಲ, ಈ ರಾಯಿ ಜೀರಾ ಎಲ್ಲ ತೊಗೊಂಡಿನಿ, ಖಡ ಮಸಾಲ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಈಗ ಸೋಯಾಬೀನ ಮತ್ತಂದ್ರೆ ಅಕ್ಕಿ. ಈಗೇನು ಮಾಡಮ್ರಿ, ಈಗ ಜಲ್ದಿ ಜಲ್ದಿ ಈಗ ಹೋಳಾಮ್ರಿ ಎಲ್ಲ. ಓಕೆ
ಹ್ಮ್
ನೋಡ್ರಿ, ನಾ ಈಗ ಜಲ್ದಿ ಜಲ್ದಿ ಪಾಣೆ ಹೊಡ್ಕೊತೀನಿ, ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಿನಿ. ಈಗ ಬರ್ರಿ, ಈಗ ಮಸ್ತನತ್ತೀಗ ವೆಜ್ ಪುಲಾವ್ ಮಾಡಮಂತ ಈಗ ಜಲ್ದಿ ಜಲ್ದಿ. ಪುದೀನ ಒಂದು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಉಳ್ಕಿದೆಲ್ಲ ಅದ ನೋಡ್ರಿ ಇಲ್ಲಿ. ಕುಕ್ಕರ್ನು ಇಟ್ಬಿಟ್ಟಿನಿ ಇಲ್ಲಿ, ತೊ ಮಾಡಮ್ ಬರ್ರಿ. ಚಿಕ್ಕಣ್ಣನ ಸಲುವಾಗಿ ಈಗ ನೀರು ಗರಂ ಮಾಡಕ್ಕೆ ಇಟ್ಟಿನಿ. ಮಿಕ್ಕಣ ಮೈ ತಕೊಲ್ಲತ್ತಾನ, ಚಿಕ್ಕಣ್ಣಗೆ ಇಟ್ಟಿನಿ ನೀರು. ಈಗ ಅವನು ಬರ್ತಾನ. ಇನ್ನು ಬಾರ್ ಬಾರ್ ತೋರ್ಸದ್ರಿ ಈಗ, ಈಗೇನು ತೋರ್ಸಲ್ರಿ. ಈಗ ಜಲ್ದಿ ಅನ್ನ ಮಾಡ್ಕೊಂಡು ಮತ್ತೆ ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ ರೀ. ಆಯಿತು
ಶೂ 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 ಮಮ್ಮಿಗೆ ತಡ್ಕೊಂಡಿತ ಓದ್ತೀರಿ.
ಸರಿ, ನೀವು ಮುಂದೆ ದೂರ ಮೊದಲೇ ಬಟ್ಟೆ ಹಾಕೊಂಡಿನಿ, ಯಾವಾಗಿನ ಹುಡುಗ ಮೈ ತಕೊಂಡಿದ್ಬೇಕು, ಇನ್ನ ತನ ಬಟ್ಟೆ ಹಾಕೊಂಡಿಲ್ಲ ಅವನು. ಆ ಹೋಗಿ ನೀ ಬಟ್ಟೆ ಹಾಕೋ ಹೋಗಿ.
ಹ್ಞೂ ನೋಡಿದ್ರೆ ಮಮ್ಮಿಗೆ ಇಲ್ಲಿ ಇದು ಅನ್ನ ಮಾಡತ್ತ ಅಂದ್ರೆ ಎಂತ ಇದಕ್ಕೆ?
ಚಿತ್ರಾನ್ನ, ವೆಜಿಟೇಬಲ್ ಪುಲಾವ್, ವೆಜಿಟೇಬಲ್ ಬಿರಿಯಾನಿ ರೇ ತಿಳ್ಕೊರಿ, ವೆಜಿಟೇಬಲ್ ಪುಲಾವ್ ರೇ ತಿಳ್ಕೊರಿ, ಚಿತ್ರಾನ್ನ ರೇ ತಿಳ್ಕೊರಿ.
ಹಾಂ, ಚಿತ್ರಾನ್ನ, ವೆಜಿಟೇಬಲ್ ಪುಲಾವ್. ಇಲ್ಲಿ ಇಲ್ಲಿ ನಮ್ಮ ಮಮ್ಮಿಗೆ
ಹಪ್ಪಳನು ಫ್ರೈ ಮಾಡಿ ಒಂದ್ ನಾಲ್ಕು. ಹಬ್ಬ ಅದ ರೀ, ಎಷ್ಟಾದ್ರ ಬಿ ಮಕ್ಕಳ ಸಲುವಾಗಿ ಮಾಡ್ಬೇಕಲ್ರಿ. ಇದಕ್ಕೆ ಏನ್ ಮಾಡ್ತೀನಿ, ಇದ್ರೊಳಗೆ ಸ್ವಲ್ಪ ನೀರ್ ಹಾಕಿದಕ್ಕೀಗ ಎರಡು ಸಿಟಿ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಚಲೋ.
ಹ್ಞೂ ನಿಮ್ಮ ಮಮ್ಮಿಗೆ ಬಾಂಡೆ ತೊಳಿತಾಳ. ಈಗ ಅನ್ನ ಅನ್ನ ಈಗ ರೆಡಿ ಆಗ್ಯದ. ಇಲ್ಲಿ ಮಮ್ಮಿಗೆ ಬಾಂಡೆ ತೊಳಿತಾಳ.
ಹ್ಮ್ ಸುಮ್ ಹಾತು ಹಾತು ತೊಳೆದು ಬಿಡ್ಲತ್ತೀನಿ. ಚಪಾತಿ ಹಿಟ್ಟನು ನಾದ್ಕೊಂಡ್ಬಿಟ್ಟೇನ್ರಿ ನಾ ಹಂಗೆ. ನೋಡಿ ಫ್ರೆಂಡ್ಸ್, ಈಗ ಅನ್ನ ರೆಡಿ ಆಗ್ಯದ, ಮಸ್ತನತ್ತ ಹಪ್ಪಳನು ರೆಡಿ ಆಗ್ಯದ ನೋಡ್ರಿ. ಇದಕ್ಕೆ ಈಗ ಮಿಕ್ಸ್ ಮಾಡ್ತೀನಿ. ಈಗ ಈಗ ಅವೈಕೇಶನ್ ಫಸ್ಟ್ ಶಿವಣ್ಣೆ ಕೊಡು. ಏನು ಆಕೇನು ಆರಾಮಿಲ್ಲ ಅಂತ ಆಕಿ ಅವ್ರ ಮಮ್ಮಿ ಬರ್ಲಿಕ್ಕೆ ಲೇಟ್ ಆಗ್ತದ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಫಸ್ಟ್ ಅಕ್ಕಿ ಕೊಡು, ಆಮೇಲೆ ನೋಡೋಣ ಅಂತ. ಹಾಂ ನೋಡ್ರಿ, ಈಗ ಶಿವಣ್ಣಗೆ ಹಾಕೊಡ್ಲತ್ತೀನಿ. ಪ್ರಣವ ಶಿವಣ್ಣ ಇಬ್ರು ಉಣ್ತಾರೆ. ಹಪ್ಪಳ ಮತ್ತಂದ್ರೆ ಅನ್ನ ಎರಡು ಹಾಕಿ ನೋಡು.
ಊಟ ಮಾಡಂಬರ್ರಿ. ನೋಡ್ರಿ, ನಾವು ಊಟ ಮಾಡ್ಲತ್ತೀವಿ.
ನೀವು ಮಾಡ್ರಿ ಊಟ. ನಿಮಗೆ ಉಪ್ಪಿನಕಾಯಿ ಹಚ್ಚಲ್ಲ ಏನ್ರಿ ಇಬ್ಬರಿಗೆ?
ಹ್ಮ್ ಹ್ಮ್ ಹ್ಮ್
ಹಾಂ, ಒಣ ಹಪ್ಪಳೆ ಸಾಕು. ಒಣವ್ರಿಗೆ ಹಪ್ಪಳೆ ಸಾಕತ್ ನೋಡ್ರಿ ಅವ್ರಿಗ.
ತಿನ್ನಂಬರ್ರಿ.
Mummy, I want curd.
No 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 no, ಸರ್ದಿ ಹೋ ಜಾಯಿಗಿ.
Why?
ಇಲ್ಲಿ ನೋಡ್ರಿ, ನಮ್ದಿಬ್ರು ಸಾಬರು ಊಟ ಮಾಡಿ ಮಕ್ಕೊಂಡು ತಿರಾಶಿ ಎದ್ದರು. ಈಗ ಹೊಂಟಾರಿಬ್ರು ಟ್ಯೂಷನಿಗೆ. ಎಲ್ಲ ಮಮ್ಮ ಮಿಕೋ ಈ ಕಡೆ ಮಾಡ ಮುಖ.
Hmm?
ವಾವ್, ಈಗ ಯಾರ ಜೊತೆ ಜಗಳ ಆಡ್ಬೇಡ ನೋಡಪ್ಪ, ನೀ ಶಿಕಾಯತ್ ಯಾವುದು ಬರ್ಬಾರ್ದು ನೋಡ್ ನಂಗೆ ಮಿಕ್ಕು ಖರೆ ಹೇಳ್ತೀನಿ. ಈಗ ಈಗ ಚಿಕ್ಕಿ ಅವನಿಗೆ ಏನು ಕೆಲಸ ಮಾಡ್ಸಕ್ಕೆ ಹೇಳತ್ತಿ?
Hmm.
ಮ್ಯಾತ್ ಏನು?
ಮ್ಯಾಥ್.
ಹಾಂ, ಮಿಕ್ಕಿ ಕೇಳಿಸ್ಲತ್ತದಿಲ್ಲ ಏನು?
Hmm.
ಹಚ್ಚಲಿ ಫೋನ?
ಇಲ್ಲ ಇಲ್ಲ ಇಲ್ಲ.
ಆ ಚಿಕ್ಕನ ಹಚ್ಚಲಿ ಫೋನ? ಹೇಳಿ ನೋಡಿ ನೆನಪಿಲ್ಲ. ದೀದಿಗೆ ಏನು ಹೇಳ್ತೀನಿ? ಮಮ್ಮಿ ಹೇಳಂತೇವು. ಎರಡು ಬಾಗಲ್ ಚಂದ ಮುಂದೆ ಮಾಡ್ರಿ ಮಮ್ಮ. ಬಾಯ್. ಎರಡು ದಿನ ಇದ್ರವ್ರಿಗೆ ಟ್ಯೂಷನಿಗೆ ಕಳ್ಸಿದ್ದಿಲ್ಲ ರೀ, ಯಾಕಂದ್ರೆ ನಾನು ಮುಕ್ಕೊಂಬಿಡ್ಲತ್ತೀನಲ್ರಿ, ಹಂಗಂತ ಕೇಸಿಂದ್ರ ಅವರು ಮುಕ್ಕೊಂಬಿಡ್ಲಕತ್ತಾರ ರೀ. ಒಟ್ಟು ಟ್ಯೂಷನ್ಗೆ ಹೋಗಿದ್ದೆ, ಅದಕ್ಕೆ ನಂದು ಸುಮ್ಮ ಮಕ್ಕೋದೆ ಬ್ಯಾಡ ಬಾ ಆ ಕಡೆ ಅಂತ ಕೇಸಿ ನಾ ಮಕ್ಕೋರಿ. ಈಗ ಒಂದು ತಾಸು ಮಕ್ಕೋತೀನಿ. ಅವ್ರಿಬ್ರು ಹೋಗ್ಬಿಟ್ರು. ಈಗೆಲ್ಲ ಬಾಗಲದು ಮುಚ್ಚಿ ಮಕ್ಕೊಂಬಿಡ್ತೀನಿ ಒಂದು ಅರ್ಧನ. ನೋಡ್ರಿ, ಆಕಳಿಗೆ ಏನು ಹೊಂಟದ ಹಾಗೆ ಜೊತೆ ಕೆಮ್ಮು ಹೊಂಟದ. ಏನು ಹಾಲತ್ ಖರಾಬ್ ಆಲತ್ತದ ನಂದು. ಹಾಂ ನೋಡ್ರಿ ಫ್ರೆಂಡ್ಸ್, ಈಗ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಇದು ಅರ್ವಿ ಪಲ್ಯ ಮಾಡ್ಕೋಬೇಕಂತ ಅಲ್ಲಕತ್ತೀನಿ ರೀ ನಾನು. ಹೆಲ್ತಿಗೆ ಭಾಳ ಒಳ್ಳೇದ್ರಿ ಇದು.
ಸೊ ಈ ಕಡೆ ಎಲ್ಲ ಅಂತಾರೆ ಹೆಲ್ತ್ ಇಶ್ಯೂದು ಆದಾಗ ಈ ಅರ್ವಿ ತಿನ್ಬೇಕಂತ್ರಿ, ಭಾರಿ ಚಂದ ಅಂತಿದ್ದು, ಹೊಟ್ಟಿದು ಎಲ್ಲ ಸಾಫ್ ಮಾಡ್ತದಂತ. ಸೊ ಅದಕ್ಕೋಸ್ಕರ ನಾ ಈಗ ಅರ್ವಿ ಪಲ್ಯ ಮಾಡ್ಲಕತ್ತೀನಿ ನೋಡ್ರಿ. ನಾನೀಗ ಇಬ್ಬರು ಸಾಬರ್ ಹೋಗ್ಯಾರ ಟ್ಯೂಷನಿಗೆ. ಇದಿಷ್ಟು ಮಾಡಿ ಅವ್ರ ಸಲುವಾಗಿ ಚಾ ಅದು ಮಾಡ್ಕೊಡ್ತೀನಿ. ಈಗ ಅವ್ರು ಬಂದಾಗ ಚಳಿನೂ ಹತ್ಲತ್ತದ್ರಿ ಯಾಕೋ ನನಗೆ, ಎಲ್ಲಿ ಮತ್ತೆ ಆರಾಮ್ ತಪ್ತದ ಅನಿಸ್ಲತ್ತದ ನೋಡಿರಿ. ಬ್ಯಾಕ್ ಟು ವಾಪಸ್ ಸೇಮ್ ಟು ಸೇಮ್ ಹಾಗೆ. ಎರಡು ದಿನ ಎಷ್ಟು ಖುಷಿ ಖುಷಿಲಿ ಇದು ಗೊತ್ತದ ರೀ, ನಾನು ಜಗ್ಗಿ ಖುಷಿ ನಿಂತಿದ್ದು ನೋಡ್ರಿ. ವಾಪಸ್ಸೇ ಮತ್ತೆ ಎರಡು ದಿನ ಆಗೋಣ as it is same routine ನೋಡಿರಿ. ಅದ್ರಾಗ ಬೇರೆ ನಂಗೆ ತ್ರಿಷಾ ಫ್ಯಾಷನ್ ಅವರು ಬಟ್ಟೆ ಕೊಟ್ಟು ಕಳ್ಸ್ಯಾರ ರೀ ಫ್ರೆಂಡ್ಸ. ತೋ ಪಾಪವರು ಮೊನ್ನೆ ಕೊಟ್ಟು ಕಳ್ಸ್ಯಾರ. ಆ್ಯಕ್ಚುಲ್ದಾಗ ನಂಗೆ ವಿಡಿಯೋ ಮಾಡಿ ಹಾಕಬೇಕಿತ್ತು, ಬಟ್ ನನಗೆ ಹಾಕೋದೇ ಆಗಿದ್ದಿಲ್ಲ ರೀ. ತೋ ನಾನು ನಾಳೆಗೆ ವಿಡಿಯೋ ಮಾಡಿ ಹಾಕ್ಲತ್ತೀನಿ. ಭಾಳ ಚಂದ ಡ್ರೆಸ್ಗಳು ಕೊಟ್ಟು ಕಳ್ಸ್ಯಾರ ನನಗೆ. ತೋ ಎಲ್ಲರೂ ನನ್ನ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ತಪ್ಪದೇ ನೋಡಿರಿ, ಮತ್ತಂದ್ರೆ ನೀವು ಕೂಡ ಎಲ್ಲರೂ ಪರ್ಚೇಸ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ ಫ್ರೆಂಡ್ಸ್. ಪಕ್ಕ ಅಂದ್ರೆ ಪಕ್ಕ ವಿಡಿಯೋಸ್ಗಳು ನೋಡಿರಿ ಎಲ್ಲರೂ. ಇನ್ಸ್ಟಾಗ್ರಾಮ್ದಾಗೂ ಹಾಕ್ತೀನಿ ರೀ, ಮತ್ತು ಯೂಟ್ಯೂಬ್ ಶಾರ್ಟ್ ವಿಡಿಯೋಗಳ್ನು ಹಾಕ್ತೀನಿ ನೋಡಿರಿ ನಾನು, ಓಕೆನಾ? ನೋಡ್ರಿ, ಇವು ಅರ್ವಿ ಕಟ್ ಮಾಡ್ಕೆಸಿ ಏನು ಮಾಡೀನಿ ಅಂದ್ರಾಗ ಎರಡು ಮೂರು ನೀರಾಗ ಚಂದ ತೊಳೆದ ಕೆಸಿ ಇಟ್ಬಿಟ್ಟಿನಿ. ಮತ್ತು ಈಗ ಮಾಡೋ ಟೈಮ್ನಾಗ ಇನ್ನೊಂದು ಎರಡು ನೀರಾಗ ತೊಳೆದ ಕೆಸಿನ್ರಾಗಿ ಚಂದನತ್ತ ಪಲ್ಯ ಮಾಡ್ಕೊತೀನಿ. ಇದು ಕಟ್ ಮಾಡಿ ಇಟ್ಬಿಟ್ಟಿನಿ ನೋಡ್ರಿ. ನಾ ಈಗ ಇಲ್ಲಿ ಭೀ ಊಟ ಮಾಡಿದ ಪ್ಲೇಟ್ ಇತ್ತು, ಅವನು ತೊಳೆದ ಕೆಸಿಂದ್ರ ಇಟ್ಬಿಟ್ಟಿನಿ ಈಗ ನಾನು. ನೋಡ್ರಿ, ಮತ್ತೊಂದು ಬಕೆಟ್ ಬಟ್ಟೆ ಅವ, ಇವು ನೆನೆ ಇಟ್ಟಿದ್ದ. ಇವು ಈಗ ಸರ ಸರ ಹಿಂಡ್ಕೊಂಡ್ಬಿಡ್ತೀನಿ ರೀ ಈಗ ಜಲ್ದಿ ಜಲ್ದಿ. ಇನ್ನೂ ಬಂದಿಲ್ಲ ಇಬ್ರು ಸಾಬ್ರು. ಅವ್ರು ಬರೋಕ್ಕಿಂತ ಪೆಹ್ಲೆ ಏನು ಮಾಡ್ತೀನಿ ಅಂದ್ರೆ ಅವ್ರಿಗೆ ಬಟ್ಟೆ ಹಿಂಡ್ಕೊಂಡ್ಬಿಡ್ತೀನಿ, ಮತ್ತೊಂದಿಷ್ಟು ಚಾ ಇಟ್ಬಿಡ್ತೀನಿ ರೀ ಅವ್ರಿಬ್ಬರ ಸಲುವಾಗಿ. ಗಂಟಲ್ ಬಲ್ಲಿ ಯಾಕೋ ಭಾಳ ಬೇನಿ ಆದಂಗೆ ಅಲ್ಲತ್ತದ. वैसे तो प्रोडक्ट तो मुझे अच्छे लग रहे हैं, एकदम अच्छे से। यहाँ पे मैंने लगा के भी देखा। देखती हूँ मैं कल मैम से पूछ के देखती हूँ, ठीक है?
हम्म।
इसका जो फ्रैग्रेंस बोलते हैं, क्या बोलते हैं उसको, मैं इतनी इंग्लिश मेरी परफेक्ट नहीं है।
हाँ, फ्रेग्रेंस ना एकदम से छा रही है।
हाँ हाँ, इसका अच्छी आ रही है, हाँ अच्छी आ रही है।
तो अगर।
ನೋಡ್ರಿ ಫ್ರೆಂಡ್ಸ್, ಈಗ ನಾ ಚಾ ಮಾಡ್ಕೊಂಬಂದೀನಿ ನೋಡ್ರಿ. ಲಿಡಿಯಾ ಬಂದ್ರು, ಆಕಿನ ಜೊತೆ ಮಾತಾಡ್ಕೋತೆ ಚಾ ಮಾಡ್ದೆ. ನಾಲ್ಕು ಕಪ್ಪ. ಇದು ಚಿಕ್ಕುಗ, ಇದು ಮಿಕ್ಕುಗ, ಇದು ಮಿಕ್ಕಣ್ಣನ ಫ್ರೆಂಡ್ ಬಂದಾನ್ರಿ. ಇವೆರಡು ನನಗೆ. ತೋ ಈಗ ಚಾ ಮಾಡಿ ಬರ್ರಿ, ಈಗ ಚಾ ಕುಡ್ಯಾಮಂತ. ಏಯ್ ಗುನ್ನು, ಆಜಾ, ಹಾತ್ ಧೋಲೋ, ಆಜಾ ಆಜಾ.
अबे नहीं यार, गुल्लू ले,
ಎಟ್ ನಾಚಿಕೆ ಮಾಡ್ತದ ನೋಡು ಈಗ.
ओए हाथ धो ले आप, हाथ धो ले।
हाथ धो लो, जाओ अंदर जाओ। ಎಟ್ರೆ ನಾಚ್ಕೋತಾನು ಮಿಕ್ಕ ನಿನ್ ದೋಸ್ತ. हाँ, इतना क्यों शर्माता है गुन्नू?
अबे खा ले वैसे।
खाओ, चाय के साथ खा ले।
अबे चाय को चाय क्या हम ऐसे लाए हैं? अबे चाय ले ले।
नहीं खाओ, चाय के साथ खाओ।
अब गुल्लू ले यार।
काम करेगा, ठीक है? हाँ, नहीं तो क्या होगा? हाँ, खाओ, जल्दी जल्दी खाओ। अच्छा बना है गुन्नू चाय, खाओ।
ಕಂಫರ್ಟೇಬಲ್ ಆಗಲ್ಲ
हम्म, कोई बात नहीं, पहली पहली बारी आया ना, थोड़ा अनकंफर्टेबल हो रहा है। ನೋಡ್ರಿ, ನಮ್ಮ ಮನೆಗೆ ಮಿಕ್ಕಣ್ಣನ ದೋಸ್ತ್ ಬಂದಾನ. ಯಾವಾಗ ಚಿಕ್ಕಣ್ಣಂದೇ ದೋಸ್ತರು ಬರ್ತಿರು, ಈಗ ಮಿಕ್ಕಣ್ಣನ ದೋಸ್ತು ಬರ್ಲತ್ತಾರ ನೋಡ್ರಿ.
ಎಲ್ಲ ಏನ್ ಮಾಡ್ಲತ್ತಿ?
ಇವೆಲ್ಲ ಡಬ್ಬಿಗಳು ತೊಳಿಲಿಕತ್ತೀನಪ್ಪ, ಯಾಕಂದ್ರೆ ಎಲ್ಲ ಭಾಳ ಹೊಲಸಾಗ್ಯಾವ.
ಅಚ್ಚಾ. ಹಾ.
ಇವೆಲ್ಲ ಮ್ಯಾಗಿನಿಂದ ಕೆಳಗಿನಿಂದ ಯಾವ್ಯಾವ ಡಬ್ಬಿ ಎಲ್ಲ ತೊಳೆಯವಲ್ಲ, ಇವಕ್ಕೆಲ್ಲ ತೊಳೆದು ಬಿಡ್ತೀನಿ.
ಹ್ಮ್.
ನನಗೆ ಭಾಳ ಒಂಥರ ಅನ್ಸಲತ್ತಾವ. ಎಟ್ ತೊಳೆದ್ರು ನೀವು ರೋಡಿಗೆ ಮನಿ ಅದಲ್ರಿ ಫ್ರೆಂಡ್ಸ್, ಹಂಗಂತ ಕೇಸಿಂದ್ರೆ ವಾಪಸ್ಸೇ ಮತ್ತೆ ಹಂಗೆ ಆಗ್ಬಿಡ್ತಾರೆ. ಎಟ್ ತೊಳೆದ್ರು ಭೀ ಎಟ್ ಬೆಳೆದ್ರು ಭೀ. ನೋಡ್ರಿ, ಇದು ಪ್ರಣವ್ ಪ್ರಸಾದ್ ಕೊಟ್ಟಾನ.
ये पंद्रह क्वेश्चन है,
ಇಷ್ಟು ಪ್ರಸಾದ್ ಹ್ಯಾಂಗೆ ಕೊಟ್ಟಾನ, ಹ್ಯಾಂಗೆ ಹಿಡಿಲ್ಲ ಅಂದ್ರೆ ಭೀ ದೇವ್ರ ಪ್ರಸಾದ ಅದ ರೀ. ಈಗ ಜರ ಜರ ತಗೋರಿ, ಇದು ಅದ ತಗೋ ಪ್ರಸಾದ ಅದ, ಅವ್ರ ಗುಡಿಗೆ ಹೋಗಿದ್ದದ ತಗೋರೋ ತಗೋ
मैं खा नहीं सकता अभी, मेरा टाइम नहीं है मेरे पास।
ತಿನ್ನೋ ನೀ.
मैं बोल रहा हूँ पंद्रह क्वेश्चन है मेरे पास।
ಅವನಿನ್ನೂ ತಿನ್ಸ್ಬಿಡು, ಹಂಗೆ ಬಾಯಾಗ ಇಟ್ಬಿಡು.
पंद्रह क्वेश्चन? अरे नहीं नहीं नहीं
ಅವನಿನ್ನೂ ಬಾಯಾಗ ಇಟ್ಬಿಡು, ಇಡು ತಗೋ, ಹಂಗೆಲ್ಲ ಮಾಡಬಾರ್ದು.
मैं खा लूंगा।
ನೋಡ್ರಿ ಈಗ ಇಬ್ರು ಸಾಬರು ಓದ್ಕೋತ ಕುಂತಾರೆ. ಈಗ ನಾನು ಏನು ಮಾಡ್ತೀನಿ, ಈಗ ಅಡುಗೆದು ಮಾಡ್ಕೋತೀನಿ ರೀ ಈಗ ಜಲ್ದಿ ಜಲ್ದಿ. ಚಿಕ್ಕಣ್ಣ ಮಿಕ್ಕಣ್ಣ ಇಬ್ರು ಓದ್ಲತ್ತಾರ. ಮಿಕ್ಕ ನೀ ಏನು ಓದ್ಲತ್ತಿ ಮಮ್ಮ?
ಮ್ಯಾಥ್ಸ್.
ಚಿಕ್ಕು ನೀನು?
Same to same.
ಹ್ಞೂ ಸರಿ ಸರಿ.
Maths homework ಏನದ? ಮ್ಯಾಥ್ಸ್ ಅದ, ಇಂಗ್ಲಿಷ್ ಅದ और संस्कृत ಅದ, ಹಿಂದಿ ಅದ, बस कंप्यूटर और एस एस टी साइंस का छोड़ के।
ಹ್ಞೂ ಮಾಡಪ್ಪ ಮಾಡಿ. ನೀವು ಚಲೋ ಓದ್ ಬರೀರೋ, ನನಗೆ ಭಾಳ ಖುಷಿ, ನನಗೆ ಭಾಳ ಹಿಗ್ಗಿ ಹೀರಿಕೆ ಆಗ್ಬಿಡ್ತೀನಿ ನಾ.
और मैथ्स में मैंने ಕೊಟ್ಟಾರ multiplication, multiply into the lowest term term short shortcut shortcut method and multiply
Okay okay okay.
मैं बताऊं फिर ऐसे मैं
plus subtract.
ಈಗ ಹಂಗೆ ಮಾಡಬಾರ್ದು, ಪರವಾಗಿಲ್ಲ, ಮಾಡ್ರಿ ಮಾಡ್ರಿ.
बता, आधा आधा बुक दे दिया स्कूल वालों ने।
ನಿಮ್ದು ಒಳ್ಳೇದಕ್ಕೆ ಹೇಳತ್ತಾರಲ್ಲಪ್ಪ ಟೀಚರ್ಗಳಾಗಲಿ ಯಾ ತಂದೆ ತಾಯಿ ಆಗಲಿ, ಈಗ ನಿಮ್ದು ಒಳ್ಳೇದಕ್ಕೆ ಹೇಳ್ತಾರ, ಹೇಳಿದ ಮಾತು ಕೇಳಬೇಕು, ಓಕೆನಾ? ಹಾಂ.
ಮಮ್ಮಿ ಏನ್ ಮಾಡ್ಲತ್ತಿ ಅಡ್ಗೆ?
ನಾನು ಅರ್ವಿ ಪಲ್ಯ ಮಾಡ್ಲತ್ತೀನಿ.
ಅರ್ವಿ ಏನ್ ಅರಬ್ಬಿ?
ನಿಮ್ಮ ಫೇವ್ರೇಟ್ ಅರ್ವಿ ಅರ್ವಿ
ಅರಬ್ಬಿ ವಿ ಅದ ಬಿ ಅದ?
ಅರ್ವಿ ವಿ.
ವಿ ವಿ ಓಕೆ.
ಈಗ ಬಡ ಬಡ ಅರ್ವಿ ಪಲ್ಯ ಮಾಡ್ತೀನಿ ರೀ. ಇಷ್ಟೊತ್ತನ ಹನುಮಂತ್ ಫೋನ್ ಮಾಡಿದ, ಮಾತಾಡ್ತಿದ್ದೆ ನಮ್ಮ ತಮ್ಮ. ನಮ್ಮ ತಮ್ಮ ಅಂದ್ರೆ ನಮ್ಮ ತಮ್ಮದವ್ರಕ್ಕಿಂತ ಹೆಚ್ಚಿಗೆ ಅನ ರೀ. ಬಲೆ ನಮ್ಮ ರಕ್ತ ಸಂಬಂಧ ಇಲ್ಲ, ಆದ್ರೆ ಭೀ ರಕ್ತ ಸಂಬಂಧಿಗಿಂತ ಹೆಚ್ಚಿಗೆ ಅದ. ಶ್ರೀಶೈಲ ಹನುಮಂತಗೆ ನೋಡಿರಲ್ರಿ ನಾನು ಹುಡದಾಗ, ತೋ ಅವನೇ ನೋಡ್ರಿ. ಸೊ ಅದೇ ಮಾ ಹಚ್ಚಿದ ಅಕ್ಕ ಏನು ಫೋನೇ ಎತ್ತಲ್ಲ, ಮಾತಾಡಲ್ಲ, ಫುಲ್ ಬಿಸಿ ಅಂತಲತ್ತಿದ. ಇಲ್ಲಪ್ಪ ಅಂತ ಒಂದು ಅರ್ಧ ತಾಸು ರಿಲ್ಯಾಕ್ಸ್ ಆಗಿ ಮಾತಾಡಿಲ್ಲ ಮಮ್ಮ.
ಹ್ಮ್.
ಪಾಪ ಅದು ಯಾವಾಗ ಭೀ ಮಾತಾಡ್ತೀನಿ, ನಾ ಬಿಸಿನೇ ಇರ್ತೀನಿ ರೀ. ಆಯ್ತು, ಈಗ ನಾ ಬಡ ಬಡ ಪಲ್ಯ ಮಾಡ್ತೀನಿ. ಒಂದೇನೋ ಹೋಮ್ವರ್ಕ್ ಅವ ಅಂದ್ರೆ ನಂಗೆ ಫೋನ್ ಬೇಕು ಮಮ್ಮಿ ಎಲ್ಲಗತ್ತಾನ.
ಫೋನ್ ಬೇಕು ಮಮ್ಮ, Please please please.
ಹಾಂ ಆಯ್ತು ಆಯ್ತು, ನಾ ಅಡುಗೆ ಮಾಡತ್ತನ ಬೈ. ನಾ ಈಗ ಏನಿಲ್ಲ ಪಲ್ಯ ಚಪಾತಿ ಮಾಡ್ತೀನಿ, ಪಪ್ಪ ಬರ್ತಾರ. ಇವತ್ತು ನಾ ಪಲ್ಯ ಚಪಾತಿ ಮಾಡಿ ತೋರ್ಸಪ್ಲೆ ಇಲ್ರಿ, ಯಾಕಂದ್ರೆ ನಿನಗೆ ಫೋನ್ ಬೇಕು, ಕೆಲಸ ಮಾಡಕ್ಕೆ ಒಂದೇ ಫೋನ್ ಅದ, ಇನ್ನೊಂದು ಫೋನ್ ನಂದು ಮುರಿದು ಹೋಗ್ಯಾದ್ರಿ.
ಮಮ್ಮಿ ಹೆಂಗ್ ಕಾಣಿಸ್ಲತಿ?
ಸೊ ರಿಪೇರಿ ಮಾಡ್ಸಿಲ್ಲ ನಾನು.
ಹೆಂಗ್ ಕಾಣಿಸ್ಲತಿ?
ಏ ನಿನ್ನಟ್ ಹ್ಯಾಂಡ್ಸಮ್ ಯಾರ ಹೇಳೋಣ, ಏ ಇನ್ನವನ ನಿನ್ನಟ್ ಹ್ಯಾಂಡ್ಸಮ್ ಯಾರ ಹೇಳು. ಚಲೋ ಚಲೋ ಮಾಡ್ಕೊಂಡ್ರೆ ನಾ ಅಡುಗೆ ಮಾಡ್ಕೋತೀನಿ ಅಂದ್ರೆ. ನಮಸ್ತೆ ನಮಸ್ತೆ. ನೋಡ್ರಿ ಇಬ್ರು ಆಡ್ಕೋತ ಮಸ್ತನತ ಹೋಮ್ವರ್ಕ್ ಮಾಡ್ಕೋತ ಕೂತಾರ ನೋಡ್ರಿ ಇಬ್ರು ಕಲ್ತ್ ಹೊರಗೆ ಇಲ್ಲಿ. वाह, क्या कर रहे हो दोनों? मैथ का काम कर रहे हो? वेरी गुड, ऐसे पढ़ाई करना चाहिए, ठीक है? दोनों लड़ाई नहीं करना चाहिए, ऐसे पढ़ो दोनों भाई बहन मिलके। हाँ बेटा, हाँ चलो वेरी गुड, ऐसे पढ़ना चाहिए, अच्छा लगता है, ठीक है? बिल्कुल मस्ती नहीं करना चाहिए। अभी एग्जाम आ रहे हैं ना तुम लोगों के, ಹಾಂ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತಾಳ.
ಹ್ಞೂ, ಪಲ್ಯ ರೆಡಿ ಆಯ್ತು ನೋಡ್ರಿ ಈಗ. ಏಕ್ದಮ್ ನಾನ್ ಸ್ಟಾಪ್ ಅಡುಗೆ.
ಯಾಕಡದ ಪಲ್ಯ? ಏ ಇಲ್ಲೇ ಈ ಕಡೆ.
ಹಾಂ, ಕಾಕಲಿಟ್ಟಿ ನೋಡಲ್ ಕಟ್ಟಿ ಮ್ಯಾಗ.
ಅಚ್ಚಾ.
ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಇನ್ನು ಮಧ್ಯಾಹ್ನದ ರೈಸ್ ಅದ ರೀ. ಮತ್ತಂದ ನೋಡ್ರಿ ಇದು ಬ್ಯಾಳಿ ಸಾರು ಇತ್ತಲ್ರಿ ಸ್ವಲ್ಪ ಹೊತ್ತು, ಅದನ್ನು ಗರಂ ಮಾಡಿಬಿಟ್ಟು ನೋಡ್ರಿ ನಾ ಈಗ ಫ್ರಿಜ್ನಾಗಿನ ತೆಗೆದ ಕೇಸಿನ.
ಓಹೋ.
ಮತ್ತಂದ್ರೆ ಅರ್ಬಿ ಪಲ್ಯನೂ ಮಾಡಿಬಿಟ್ಟಿನಿ. ಈಗ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತೀನಿ ನೋಡ್ರಿ ಈಗ ನಾನು.
ಇಶಿ.
ಆಯ್ತು, ಈಗ ಜಲ್ ಜಲ್ದಿ ಅವ್ರ ಪಾಪ ಬಂದ್ವಾಕ ಊಟನೇ ಮಾಡೋದು ನೋಡ್ರಿ ಫ್ರೆಂಡ್ಸ್. ಏನು ಅವ್ರ ಪಾಪ ಹೊಂಟೀನಿ ಅಂತಂದಾರ. ಆಯ್ತು, ಈಗ ಜಲ್ ಜಲ್ದಿ ಅಡುಗೆ ಮಾಡಮ್ರಿ ಫಸ್ಟ್. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ. ಏನು ಮಾಡೀನಿ ಅಂದ್ರೆ ಬಿಸಿ ಬಿಸಿ ನೋಡ್ರಿ ಈಗ ಫುಲ್ಕೆ ಮಾಡ್ಕೊಂಡಿನಿ ರೀ. ಪ್ಲಸ್ ಅಂದ್ರೆ ನೋಡ್ರಿ ಮಸ್ತ್ ಅನ್ನತ್ತ ನೋಡಿ ಅರ್ಬಿ ಪಲ್ಯ ಮಾಡ್ಕೊಂಡಿನಿ. ನೋಡಿದ್ರೆ ಏಕ್ದಮ್ ಟೇಸ್ಟ್, ಏಕ್ದಮ್ ಲುಕ್ ಏಕ್ದಮ್ ಬೆಸ್ಟ್ ಹೊಂಟದ ನೋಡ್ರಿ. ಇದು ಸೂರನ್ ಅಂತಾರಲ್ರಿ, ಅದೇ ಟೈಪೇ ಆಲೂಗಡ್ಡೆ ಟೈಪ್ ಇರ್ತದ. ಬಟ್ ಇದು ಆಲೂಗಡ್ಡೆ ಅದು ಅಲ್ಲಿ ನೋಡ್ರಿ ಅದ್ರಾಗ ಟೈಪ್ ಇರ್ತದ. ಸೊ ಇದು ಭಾರಿ ಚಂದ ರೀ, ಹೆಲ್ತಿಗೂ ಒಳ್ಳೇದದ ನೋಡ್ರಿ ಫ್ರೆಂಡ್ಸ್. ಇದು ಮಾಡ್ಕೊಂಡು ಉಣ್ಬೇಕ್ರಿ. ಮತ್ತಂದ್ರೆ ಸ್ವಲ್ಪ ಚಿತ್ರಾನ್ನ ಅದ ರೀ, ಮತ್ತಂದ್ರೆ ಒಂದು ಸ್ವಲ್ಪ ಬ್ಯಾಳಿ ಸಾರು ಅದ ನೋಡ್ರಿ ಫ್ರೆಂಡ್ಸ್. ತೊ ಬರ್ರಿ ಈಗ ಊಟ ಮಾಡತ್ತೀವಿ ರೀ. ಬರ್ರಿ ಊಟ ಮಾಡಾಮಿ. ವಾಹ್, ಎಲ್ಲಿ ನೋಡ್ರಿ ಸಾಬರು ಮೂರು ಜನ. ಬರ್ರಿ ಉಣಮ್ ಬರ್ರಿ. ಬಂದರ್ ಸಂತೋಷ್ ಅವ್ರು ಭೀ. ನೋಡ್ರಿ ಈಗ ಇಷ್ಟು ಜನ ಊಟ ಮಾಡಕತ್ತೀವಿ ನೋಡ್ರಿ. ಸಂತೋಷ್ ಅವ್ರು ಭೀ ಬಂದರು ವಾಪಸ್. ನನಗ್ರಿ ಆರಾಮ್ ತಪ್ಪದಂಗಲತ್ತ ಶಿಸ್ತನ್ನ ತೊಗೊಂಡು ಗೋಲಿ ನುಂಗ್ ಮಕ್ಕೊಂಡ್ಬಿಡ್ತೀನಿ. ಮತ್ತೆ ಮೂರು ನಾಲ್ಕು ಮಂದಿ ಕಲ್ತ್ ಕಿಸಿನಾಗ ಊಟ ಮಾಡಕತ್ತೀವಿ ನೋಡ್ರಿ. ಹೆಂಗಾಗ್ಯದಪ್ಪ ಪಲ್ಯ ಸಂತೋಷ್? ಚಿಕ್ಕು ಚಿಕ್ಕು ಹೆಂಗಾಗ್ಯದ? ಅರ್ಬಿ ಅಂದ್ರೆ ನಿಜ ಕಮ್ಮಿನೇ ಇಷ್ಟ, ಬಟ್ ಇದು ಭಾಳ ಚಂದ ಮಾಡೀನಿ, ಭಾಳ ಪ್ರೀತಿನಿಂದ ಮಾಡೀನಿ. ಫ್ರೈ ಮಾಡಿ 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 ಖರೆ. ಸಂತೋಷ ಹೆಂಗಾಗ್ಯದ? ಚಂದ ಆಗ್ಯದ? ಮನ್ನಿಗಿದನ್ ಮಸ್ತ್ ಆಗ್ಯದಿಲ್ಲ? ಚಲೋ ಊಟ ಮಾಡಮ್ ಬರ್ರಿ ಎಲ್ಲರೂ. ಫ್ಯಾಮ್ಲಿ ಖುಷ್, ನಾವು ಖುಷ್. ಮಿಕ್ಕು ಕಡೆ ನೋಡು ಹೆಂಗಾಗ್ಯದ? ಮಸ್ತ.
ನೋಡ್ರಿ, ಈ ಮಮ್ಮಿ ಭಾಂಡೆ ತೊಳಿತಾಳ.
ಹ್ಞೂ, ನಮ್ದು ಊಟದು ಎಲ್ಲ ಐತೆ ನೋಡ್ರಿ. ಈಗ ನಾ ಏನು ಮಾಡ್ತೀನಿ, ಈಗ ಸರ ಸರ ಬಿಸಿಗೆ ಭಾಂಡೆ ತೊಳೆದ ನೋಡಿದ್ರೆ ಟೆನ್ಷನ್ ಫ್ರೀ ಇರ್ತೀವಿ, ಹೌದಲ್ಲ? ಪಾಪ ಅವನು ಸುಸ್ತಾಗಿ ಬಂದಾನ, ಅವನಿಗೂ ಫುಲ್ ಟಯರ್ಡ್ ಟಯರ್ಡ್ ಆಗ್ಯಾನ. ಅವನು ಜರ ಟೆನ್ಷನ್ದಾಗ ಸಂತೋಷ. ಅದೇ ನಡೀತೇನೆ ಬಡ ಬಡ ತೊಳೆದು ಬಿಡಮ್ಮ ಅಂತ ಕೇಸ್ ಬಡ ಬಡ ತೊಳಿಲೈತಿ. ಈಗ ಏನಾದ್ರೂ ಈಗ ಸೀದಾ ಉಂಡಿವಿ ತಿಂದೀವಿ, ಮನ್ಕೋದೇ ಅಲ್ರಿ. ಸೊ ಈಗ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬಾಳೆ ಬಾಳಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.